ಅತ್ತೆ ಮನೆಯಲ್ಲಿ ಜಗಳವಾಡಿ ತವರು ಸೇರಿದ ಮಗಳು. ಗೌರ್ಮೆಂಟ್ ರಜೆ ಇದ್ದ ಕಾರಣ ಪ್ರಕಾಶ್ ಮನೆಯಲ್ಲಿಯೇ ಇದ್ದ. ಹೆಂಡತಿ ಸುಜಾತ ಅಡುಗೆ ಮಾಡ್ತಾ ಇರಬೇಕಾದ್ರೆ ಮಗಳು ಸಂಗೀತ ಫೋನ್ ಮಾಡಿ, ಅಮ್ಮ ನಾನಿವತ್ತು ಮನೆಗೆ ಬರ್ತಾ ಇದ್ದೇನೆ ಅಂತ ಹೇಳಿ ಫೋನ್ನ ಇಡ್ತಾಳೆ. ವಾರದ ಹಿಂದೆ ಮನೆಗೆ ಬಂದು ಹೋಗಿದ್ದ ಮಗಳು ಮತ್ತೆ ಬರ್ತಾ ಇರೋದು ಸುಜಾತಾಳಿಗೆ ಅಷ್ಟೊಂದು ಸರಿ ಕಾಣಿಸ್ಲಿಲ್ಲ. ಗಂಡನಲ್ಲಿ ಮಗಳು ಬರ್ತಾ ಇದ್ದಾಳೆ ಎಂದು ಹೇಳಿದಾಗ, ಹೋಗಿ ವಾರಾನೂ ಆಗಿಲ್ಲ, ಮತ್ತೆ ಬರ್ತಾ ಇದ್ದಾಳ? ಸುಜಾತ, ಹೌದು, ಏನೋ ಅಲ್ಲಿ ಅತ್ತೆ ಅಥವಾ ಗಂಡನ ಜೊತೆ ಜಗಳ ಮಾಡಿದ್ದಾಳೆ ಅನ್ಸುತ್ತೆ, ಈ ಹುಡುಗಿದು ಇದೇ ಆಯ್ತು ಅಂತ ಗೊಣಗ್ತಾಳೆ. ನೀವು ಜಾಸ್ತಿ ಮುದ್ದು ಮಾಡಿನೇ ಅವಳಿಗೆ ಇಷ್ಟು ಸಲಿಗೆ ಸಿಕ್ಕಿರೋದು. ಹೋದ್ಸಲ ಜಗಳ ಆಡಿ ಬಂದಾಗಲೇ ಅವಳಿಗೆ ಸರಿಯಾಗಿ ಬುದ್ಧಿ ಹೇಳಿದ್ದಿದ್ರೆ ಇವಾಗ ಅವಳು ಮತ್ತೆ ಬರ್ತಾ ಇರಲಿಲ್ಲ. ನೀವೇ ನನ್ನನ್ನು ತಡೆದದ್ದು. ಈ ಸಲ ಬರಲಿ, ಅವಳು ಸರಿಯಾಗಿ ಬುದ್ಧಿ ಕಲಿಸ್ತೇನೆ. ಅಲ್ಲಿ ಅತ್ತೆ ಹಾಗೂ ಗಂಡ ಕೂಡ ಇವಳ ಮಕ್ಕಳಾಟಕ್ಕೆ ಏನೂ ಹೇಳುವುದಿಲ್ಲ, ಅದರಿಂದ ಇನ್ನಷ್ಟು ಕೊಬ್ಬು ಬಂದಿರೋದು ಈ ಹುಡುಗಿಗೆ, ಮತ್ತೇನೂ ಅಲ್ಲ ಅಂತ ಸಿಟ್ಟಿನಿಂದ ಮಗಳಿಗೆ ಬೈತಾಳೆ. ಆಗ ಪ್ರಕಾಶ್, ಈ ಸಲ ನಾನು ಅವಳ ಜೊತೆ ಮಾತನಾಡ್ತೇನೆ ಎಂದಾಗ ಸುಜಾತ, ಹೋದ್ಸಲ ಅವಳ ಅತ್ತೆಗೆ ನಾನು ಕಾಲ್ ಮಾಡಿದ್ದೆ, ಆಗ ಪಾಪ ಅವರು ಸಂಗೀತ ಇನ್ನೂ ಚಿಕ್ಕವಳು, ಅವಳಿಗೆ ಅಷ್ಟೊಂದು ತಿಳುವಳಿಕೆ ಇಲ್ಲ, ಹೋಗ್ತಾ ಹೋಗ್ತಾ ಎಲ್ಲಾನು ಅರ್ಥ ಆಗುತ್ತೆ, ನೀವೇನು ಚಿಂತಿಸಬೇಡಿ ಅಂತ ನನಗೆ ಸಮಾಧಾನ ಮಾಡ್ತಾರೆ ಅಂತ ಅತ್ತೆ ಸಿಕ್ಕಿರೋದು ಅವಳ ಪುಣ್ಯ. ಅಳಿಯಂದಿರು ಕೂಡ ಅಷ್ಟೇ, ಎಲ್ಲವನ್ನು ತಾಳ್ಮೆಯಿಂದ ನಿಭಾಯಿಸ್ಕೊಂಡು ಹೋಗ್ತಾರೆ. ಆದರೆ ಇವಳು ಮಾತ್ರ ಒಂದು ಚೂರು ಅರ್ಥ ಮಾಡ್ಕೊಳ್ಳುವುದಿಲ್ಲ. ಈ ಸಲ ನೀವಂತೂ ಯಾವ ಕಾರಣಕ್ಕೂ ಅವಳಿಗೆ ಸಪೋರ್ಟ್ ಮಾಡಬೇಡಿ ಎಂದಾಗ ಪ್ರಕಾಶ್, ಇಲ್ಲ ಕಣೆ, ನನಗೂ ಕೂಡ ಅವಳ ಸಂಸಾರದ ಬಗ್ಗೆ ಚಿಂತೆ ಇದೆ, ನೀನು ಏನು ಯೋಚನೆ ಮಾಡಬೇಡ ಎಂದು ಹೇಳಿ ರೂಮಿಗೆ ಹೋಗ್ತಾನೆ. ಅಷ್ಟೊತ್ತಿಗೆ ಮಗಳು ಬಂದು ಬಾಗಿಲಿನ ಹತ್ರ ನಿಂತ್ಕೋತಾಳೆ. ಕೈಯಲ್ಲಿ ಒಂದು ದೊಡ್ಡ ಬ್ಯಾಗ್ ಕೂಡ ಇತ್ತು. ಅಮ್ಮ ಅಂತ ಹೇಳುತ್ತಾ ಸುಜಾತಾಳನ್ನು ಗಟ್ಟಿಯಾಗಿ ತಪ್ಕೊಳ್ತಾಳೆ. ಸುಜಾತ ಅವಳಿಂದ ಬಿಡಿಸ್ಕೊಂಡು, ಹೋಗಿ ವಾರ ಆಗಿದ್ದಷ್ಟೇ, ಮತ್ತ್ಯಾಕೆ ಅಷ್ಟು ಅವಸರದಿಂದ ಬಂದೆ ಎಂದು ಕೇಳಿದಾಗ ಸಂಗೀತ, ನನ್ನ ಮನೆಗೆ ನಾನು ಯಾವಾಗ ಬೇಕಿದ್ರೂ ಬರಬಹುದಲ್ವಾ ಅಮ್ಮ, ಬರಬೇಕು ಅಂತ ಅನ್ಸಿತ್ತು ಅದಕ್ಕೆ ಬಂದೆ ಎಂದು ಹೇಳಿದಾಗ, ನೋಡಮ್ಮ ಸಂಗೀತ, ಇದು ನಿನ್ನ ಮನೆ ಆಗಿರಬಹುದು, ಆದರೆ ಮದುವೆ ನಂತರ ನಿನ್ನ ಗಂಡನ ಮನೆಯೇ ನಿನ್ನ ಮನೆ, ಅದನ್ನು ಮೊದಲು ನೀನು ಅರ್ಥ ಮಾಡ್ಕೋ. ಈ ಮನೆಗಿಂತ ಆ ಮನೆಯ ಬಗ್ಗೆ ಕಾಳಜಿ ಮಾಡೋದು ನಿನ್ನ ಕರ್ತವ್ಯ. ಇವಾಗ ನೀನು ಹೋಗಿ ಫ್ರೆಶ್ ಆಗ್ಬಾ, ನಾನು ಟೀ ಮಾಡ್ಕೊಂಡು ತರ್ತೇನೆ ಎಂದು ಹೇಳಿ ಅಡುಗೆ ಮನೆ ಕಡೆ ಹೋಗ್ತಾಳೆ. ಸಂಗೀತ ಫ್ರೆಶ್ ಆಗಿ ರೂಮಿಗೆ ಹೋದಾಗ ಅಲ್ಲಿ ತಂದೆಯನ್ನು ನೋಡಿ, ಅಪ್ಪ ಏನಿವತ್ತು ಕೆಲಸಕ್ಕೆ ಹೋಗ್ಲಿಲ್ವಾ ಅಂದಾಗ ಪ್ರಕಾಶ್, ಇವತ್ತು ಗೌರ್ಮೆಂಟ್ ರಜೆ ಅಲ್ವಾ, ನಿನ್ನ ಗಮನ ಎಲ್ಲಿದೆ ಮಗಳೇ ಎಂದು ಕೇಳಿದಾಗ, ಹೌದಲ್ವಾ, ನನಗೆ ಅದು ತಲೆಯಲ್ಲೇ ಇರಲಿಲ್ಲ ಎಂದು ಹೇಳಿ ತಂದೆನ ತಪ್ಕೋತಾಳೆ. ಯಾವಾಗಲೂ ನನ್ನ ಮುದ್ದು ಬಂಗಾರ ಅಂತ ಪ್ರೀತಿಯಿಂದ ತಬ್ಬಿಕೊಳ್ಳುತ್ತಿದ್ದ ತಂದೆ ಇವತ್ತು ಹೆಂಡತಿಯ ಮಾತು ನೆನಪಾಗಿ ಸುಮ್ಮನಾಗ್ತಾನೆ. ನಂತರ ಮಗಳಲ್ಲಿ, ನೀನು ಹೋಗಿ ಹತ್ತು ದಿನಾನೂ ಆಗಿಲ್ಲ, ಮತ್ತ್ಯಾಕೆ ಇಷ್ಟು ಅವಸರದಲ್ಲಿ ಬಂದೆ ಅಂತ ಸ್ವಲ್ಪ ಜೋರಾಗಿ ಕೇಳಿದಾಗ ಸಂಗೀತ, ಏನಪ್ಪ ನೀನು ಕೂಡ ಅಮ್ಮ ಹೇಳಿದ್ದನ್ನೇ ಹೇಳ್ತಾ ಇದೆಯಲ್ಲ, ಇದು ನನ್ನ ಮನೆ ಅಲ್ವಾ ಅಪ್ಪ ಅಂತ ಕೇಳಿದಾಗ ತಂದೆ, ಇದು ನಿನ್ನ ಮನೆ ಆಗಿತ್ತು, ಆದರೆ ಈಗಲ್ಲ, ಇನ್ನು ಏನೇ ಇದ್ರೂ ನಿನ್ನ ಗಂಡನ ಮನೆಯೇ ನಿನ್ನದು. ಈ ಮಾತನ್ನು ನೀನು ಯಾವತ್ತೂ ಮರಿಬೇಡ. ಹಾಗೆ ಈ ಥರ ಪದೇ ಪದೇ ತವರು ಮನೆಗೆ ಬರೋದು ಸರಿನೂ ಅಲ್ಲ, ಅದು ನನಗೆ ಹಾಗೂ ನಿನ್ನ ತಾಯಿಗೆ ಇಷ್ಟನೂ ಆಗಲ್ಲ. ಅಷ್ಟರಲ್ಲಿ ಸುಜಾತ ಚಹಾ ಮಾಡಿಕೊಂಡು ರೂಮಿಗೆ ತಂದು ಮಗಳಲ್ಲಿ, ಸಂಗೀತ ನೀನು ಈ ಥರ ಪದೇ ಪದೇ ಇಲ್ಲಿ ಬರೋದಕ್ಕೆ ಕಾರಣ ಏನು ಅಂತ ಕೇಳಿದಾಗ, ಏನೂ ಇಲ್ಲ ಅಮ್ಮ ಅಂತ ಹೇಳ್ತಾಳೆ. ಆಗ ತಾಯಿ, ನೀನು ಸುಳ್ಳು ಹೇಳ್ತಾ ಇದೀಯಾ ಅಂತ ನಿನ್ನ ಕಣ್ಣು ನೋಡುವಾಗಲೇ ಗೊತ್ತಾಗ್ತಾ ಇದೆ. ಈ ಸಲ ಸುಜಾತಾಳಿಗೆ ಮಗಳ ಮೇಲೆ ತುಂಬಾನೇ ಸಿಟ್ಟಿತ್ತು. ಯಾಕಂದ್ರೆ ಮದುವೆಯಾಗಿ ಆರು ತಿಂಗಳು ಕೂಡ ಕಳೆದಿರಲಿಲ್ಲ. ಅಷ್ಟರಲ್ಲಿ ಒಂದು ಹತ್ತು ಬಾರಿ ಅಲ್ಲಿಂದ ಬ್ಯಾಗ್ ಹಿಡಿದುಕೊಂಡು ಬಂದಿದ್ಲು. ಸುಜಾತಾಳಿಗೆ ಅವಳ ಸಿಡಿಮಿಡಿ ಬುದ್ಧಿ ಮೊದಲೇ ಗೊತ್ತಿತ್ತು. ಮನೇಲಿ ಕೂಡ ಅಷ್ಟೇ, ಏನಾದರೂ ಅಂದ್ರೆ ಮುಖ ಗಂಟು ಮಾಡ್ತಾ ಇದ್ಲು. ಹಾಗಾಗಿ ಅಲ್ಲಿ ಅತ್ತೆ ಇವಳ ಒಳ್ಳೆಯದಕ್ಕೆ ಏನಾದರೂ ಹೇಳಿದ್ರೆ ಇವಳಿಗೆ ಅದು ದೊಡ್ಡ ವಿಷಯ ಆಗ್ತಾ ಇತ್ತು. ಇದ್ರ ಬಗ್ಗೆ ಸುಜಾತ ಅವಳ ಅತ್ತೆಯ ಬಳಿ ಎರಡು ಮೂರು ಸಲ ಮಾತನಾಡಿದ್ರು. ಅವಳ ಅತ್ತೆ ಕೂಡ ಚಿಕ್ಕ ಹುಡುಗಿ ಅಂತ ಇವಳು ಮಾಡಿದ್ದನ್ನೆಲ್ಲ ಕ್ಷಮಿಸ್ತಾ ಇದ್ರು. ಆದರೆ ಪ್ರತಿ ಸಲಾನು ಇದೇ ರೀತಿ ಆದರೆ ಕಷ್ಟ ಎಂದು ತಿಳಿದು ಸುಜಾತ ಪರಿಸ್ಥಿತಿಯನ್ನು ಸಂಭಾಳಿಸಲು ಪ್ರಯತ್ನ ಮಾಡ್ತಾಳೆ. ಆಗ ಸಂಗೀತ, ಅಮ್ಮ ಅತ್ತೆ ನಾನು ಏನು ಮಾಡಿದ್ರೂ ಅದರ ಬಗ್ಗೆ ಕೊಂಕು ಮಾತನಾಡ್ತಾರೆ, ಯಾವಾಗಲೂ ಕೈ ತೊಳೆದೆ ಅಡುಗೆ ಮಾಡಬೇಕಂತೆ, ನಡೆಯುವಾಗ ಮೆಲ್ಲ ನಡಿಬೇಕಂತೆ, ಯಾರ ಜೊತೆನೂ ಮಾತನಾಡಬೇಕಾದ್ರೆ ಜೋರಾಗಿ ನಗಾಡಿಕೊಂಡು ಮಾತನಾಡಬಾರ್ದಂತೆ, ಇದೆಲ್ಲ ಹೇಗೆ ಸಾಧ್ಯ ಅಮ್ಮ, ನನಗೆ ನನ್ನಿಷ್ಟದ ಥರ ಬದುಕಬೇಕು ಅಂದಾಗ ಸುಜಾತ, ಒಂದು ವೇಳೆ ಇದೇ ಮಾತನ್ನು ನಾನು ನಿನಗೆ ಈ ಮನೆಯಲ್ಲಿ ಹೇಳ್ತಾ ಇದ್ರೆ ನೀನು ಮನೆ ಬಿಟ್ಟು ಹೋಗ್ತಾ ಇದೀಯಾ ಅಂತ ಮಗಳಲ್ಲಿ ಪ್ರಶ್ನಿಸ್ತಾರೆ. ಅದು ಹಾಗಲ್ಲಮ್ಮ ಅಂತ ಸಂಗೀತ ಹೇಳಿದಾಗ, ಸಂಸಾರ ಅಂದ್ರೇನೆ ಹಾಗೆ, ನಾವು ಎಲ್ಲರ ಜೊತೆ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಹೋದ್ರಷ್ಟೇ ಸಂಸಾರ ಸುಖವಾಗಿರುತ್ತದೆ. ಅದು ಕೊಂಕು ಮಾತಾಗದೆ ಪಾಠದ ಮಾತು ಕೂಡ ಆಗಿರಬಹುದಲ್ವ? ಅವರ ಮಾತನ್ನು ಯಾಕೆ ಕೊಂಕು ಮಾತು ಅಂತ ನೀನು ತಿಳಿದುಕೊಳ್ತೀಯ? ಅವರು ನಿನ್ನ ಒಳ್ಳೆಯದಕ್ಕೇನೆ ಹೇಳಿರಬಹುದಲ್ವ? ಮನೆಯಲ್ಲಿ ನೀನು ಏನು ಮಾಡಿದ್ರೂ ನಡೀತಾ ಇತ್ತು, ಆದರೆ ಅಲ್ಲಿ ಹಾಗಲ್ಲ. ನೀನು ಸ್ವಲ್ಪ ತಗ್ಗಿ ಬಗ್ಗಿ ನಡೆಯುವುದನ್ನು ಕೂಡ ಕಲಿಬೇಕಮ್ಮ. ನೀನು ಅಲ್ಲಿ ಯಾವಾಗಲೂ ಜಗಳ ಆಡ್ತಾ ಇದ್ರೆ ನೋಡಿದವರು ತಂದೆ ತಾಯಿ ಮಗಳಿಗೆ ಸಂಸ್ಕಾರ ಕಲಿಸ್ಕೊಟ್ಟಿಲ್ಲ ಅಂತ ನಮ್ಮನ್ನು ದೂರ್ತಾರೆ. ಹಾಗಾಗಿ ಸಣ್ಣ ಪುಟ್ಟ ವಿಚಾರಕ್ಕೂ ಜಗಳ ಆಡ್ಕೊಂಡು ಇಲ್ಲಿ ಬರುವುದನ್ನು ಮೊದಲು ನಿಲ್ಲಿಸು. ಇನ್ಮುಂದೆ ಇಲ್ಲಿಗೆ ಬರುವುದಾದರೆ ಅಳಿಯಂದಿರ ಜೊತೆನೇ ಬರಬೇಕು, ಇಲ್ಲಾಂದರೆ ಬರೋದೇ ಬೇಡ ಅಂತ ಕ್ಲಿಯರ್ ಆಗಿ ಸುಜಾತ ಹೇಳ್ತಾರೆ. ಆಗ ಸಂಗೀತ, ನೋಡಪ್ಪ ಅಮ್ಮ ಹೇಗೆ ಮಾತನಾಡ್ತಾ ಇದ್ದಾಳೆ ಅಂತ ಅಪ್ಪನ ಕಡೆ ತಿರುಗಿದಾಗ, ಅಮ್ಮ ಸರಿಯಾಗಿ ಹೇಳ್ತಾ ಇದ್ದಾಳೆ, ಈ ವಿಷಯದಲ್ಲಿ ನಾನು ನಿನಗೆ ಸಾಥ್ ಕೊಡೋದಿಲ್ಲ ಎಂದು ಕಡಾಖಂಡಿತವಾಗಿ ಹೇಳ್ತಾರೆ.
ಅಷ್ಟರಲ್ಲಿ ಸುಜಾತಾಳಿಗೆ ಅಳಿಯ ಫೋನ್ ಮಾಡಿ, ಅತ್ತೆ ಹೇಗಿದ್ದೀರಾ, ಸಂಗೀತ ಅಲ್ಲಿ ಬಂದಿದ್ದಾಳ, ಅವಳಿಗೆ ನಾನು ಫೋನ್ ಮಾಡಿದೆ, ಆದರೆ ಅವಳು ಕಾಲ್ ಪಿಕ್ ಮಾಡಲಿಲ್ಲ, ದಯವಿಟ್ಟು ಅವಳಿಗೆ ಫೋನ್ ಕೊಡ್ತೀರಾ ಅಂದಾಗ ಸುಜಾತ ಫೋನ್ನ ಮಗಳಿಗೆ ಕೊಡ್ತಾಳೆ. ಸಂಗೀತ, ನಾನು ಆವಾಗ್ಲಿನಿಂದ ಫೋನ್ ಮಾಡ್ತಾ ಇದ್ದೇನೆ, ಯಾಕೆ ರಿಸೀವ್ ಮಾಡ್ತಾ ಇಲ್ಲ? ಅಮ್ಮ ಹೇಳಿದ್ರು ನೀನೇನೋ ಸೆಟ್ ಮಾಡಿಕೊಂಡು ಬ್ಯಾಗ್ ತಗೊಂಡು ಹೋದೆ ಅಂತ, ಅಮ್ಮನಿಗೂ ನಿನ್ನದೇ ಚಿಂತೆ, ಇನ್ಮುಂದೆ ಅವರು ನಿನಗೆ ಏನೂ ಹೇಳುವುದಿಲ್ಲ ಅಂತೆ, ನಿನ್ನ ಇಷ್ಟ ಪ್ರಕಾರ ನೀನು ಇರಬಹುದು ಅಂದಾಗ ಸಂಗೀತ, ಸಾರಿ ರೀ, ನಂದೇ ತಪ್ಪು, ಇನ್ನು ಈ ಥರ ಯಾವತ್ತೂ ಆಗಲ್ಲ, ನಾನು ಇವಾಗಲೇ ಬರ್ತೀನಿ ಎಂದು ಗಂಡನಲ್ಲಿ ಹೇಳ್ತಾಳೆ. ಅವಳ ಮಾತಿನಲ್ಲಿ ಪಶ್ಚಾತ್ತಾಪ ಎದ್ದು ಕಾಣ್ತಾ ಇತ್ತು. ತಾಯಿ ಕೂಡ, ನೋಡ್ ಮಗಳೇ, ಇಂತಹ ಒಳ್ಳೆಯ ಪರಿವಾರ ಎಲ್ರಿಗೂ ಸಿಗೋದು ಕಷ್ಟ ಎಂದಾಗ, ಹೌದಮ್ಮ ನೀನು ಹೇಳುವುದು ಸರಿ, ನಾನೇನು ಹೊರಡ್ತೇನೆ, ಇಲ್ಲಾಂದರೆ ತಡ ಆಗುತ್ತೆ ಅಂತ ಹೇಳಿ ತನ್ನ ಬ್ಯಾಗನ್ನು ಹಿಡಿದುಕೊಂಡು ತನ್ನ ಮನೆಗೆ ಹೊರಡುವಾಗ ತಂದೆ, ಇಲ್ಕೊಡಮ್ಮ ಬ್ಯಾಗ್, ನಾನು ನಿನ್ನ ಜೊತೆ ಬಸ್ ಸ್ಟ್ಯಾಂಡ್ ತನಕ ಬರುತ್ತೇನೆ ಅಂತ ಹೇಳಿದಾಗ ಮಗಳು, ಪರವಾಗಿಲ್ಲಪ್ಪ, ನಾನು ಒಬ್ಬಳೇ ಹೋಗ್ತೀನಿ, ಇವಾಗ ನಿಮ್ಮ ಮಗಳು ತುಂಬ ದೊಡ್ಡವಳಾಗಿದ್ದಾಳೆ ಎಂದು ಹೇಳಿ ಬ್ಯಾಗ್ ಹಿಡಿದುಕೊಂಡು ಮನೆಯಿಂದ ಹೊರಡ್ತಾಳೆ. ಪ್ರಕಾಶ್ ಹಾಗೂ ಸುಜಾತ ತನ್ನ ಮಗಳು ಗಂಡನ ಮನೆಗೆ ಹೋಗುವುದನ್ನು ನೋಡಿ ನಿಜವಾಗ್ಲೂ ತುಂಬಾ ಸಂತೋಷಪಟ್ಟರು. ಮಿತ್ರರೇ, ಕೆಲವೊಂದು ಸಲ ಹೆಣ್ಮಕ್ಳು ಜಗಳ ಆಡ್ಕೊಂಡು ತವರ ಮನೆಗೆ ಬರುವುದು ಸಹಜ. ಆ ಸಮಯದಲ್ಲಿ ಹೆತ್ತವರು ಮಗಳಿಗೆ ಸಪೋರ್ಟ್ ಮಾಡುವ ಬದಲು ಅಲ್ಲಿ ನಿಜವಾಗ್ಲೂ ನಡೆದದ್ದಾದರೂ ಏನು, ಆ ಜಗಳದಲ್ಲಿ ನನ್ನ ಮಗಳ ಪಾಲು ಎಷ್ಟಿದೆ ಎಂಬುದನ್ನು ಅರಿಯಲು ಪ್ರಯತ್ನ ಪಟ್ಟು ಅವರಿಗೆ ಅರ್ಥ ಆಗುವ ಹಾಗೆ ತಿಳಿ ಹೇಳಿದರೆ ಎಷ್ಟೋ ಹೆಣ್ಮಕ್ಳು ಗಂಡನನ್ನು ಬಿಟ್ಟು ತವರು ಮನೆಯಲ್ಲಿ ಉಳಿದುಕೊಳ್ಳುವುದು ತಪ್ಪುತ್ತದೆ. ಈ ಪುಟ್ಟ ಕಥೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.